ಚಿತ್ರದುರ್ಗ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನದಲ್ಲಿ ಇದೇ ಜನವರಿ ಇಪ್ಪತ್ತೆಂಟರಂದು ಎಚ್ ಕಾಂತರಾಜು ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಲು ಒತ್ತಾಯಿಸಿ ಶೋಷಿತ ಸಮುದಾಯಗಳಿಂದ ಬೃಹತ್ ಅಹಿಂದ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಶಾಸಕ ಬಿ ದೇವೇಂದ್ರಪ್ಪನವರು ಸುದ್ದಿಗೋಷ್ಠಿ ಮೂಲಕ ಇಂದು ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ತಾಲೂಕಿನಿಂದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬಸ್ಗಳು ಪ್ರತಿ ಹಳ್ಳಿ ಹಳ್ಳಿಗೂ ಕಳುಹಿಸಲಾಗುವುದು. ಹೀಗಾಗಿ ಎಲ್ಲರೂ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಎಚ್ ಕಾಂತರಾಜು ವರದಿ ಜಾರಿಗೊಳಿಸುವುದರಿಂದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಒಂದಷ್ಟು ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಪಟ್ಟಣ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಅಲಿ, ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಹೇಶ್ವರಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸಿ ಲಕ್ಷ್ಮಣ್, ಕುರುಬ ಸಂಘದ ಅಧ್ಯಕ್ಷ ಓಮಣ್ಣ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಶಂಭುಲಿಂಗಪ್ಪ, ಹಟ್ಟಿ ತಿಪ್ಪೇಸ್ವಾಮಿ, ರಂಗನಾಥ ರೆಡ್ಡಿ, ವಿಜಯ್ ಕೆಂಚೋಳ್, ಮೊಹಮ್ಮದ್ ಅಲಿ, ಆಜಮುಲ್ಲಾ, ಕೆಲಗೋಟೆ ಬದ್ರಿ ಸೇರಿದಂತೆ ಇತರೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರಿದ್ದರು.
ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ನೀವು ತಿಳಿದ ಹಾಗೆ ದಿನಾಂಕ ಇಪ್ಪತ್ತೆಂಟು ಜನವರಿ ಈ ತಿಂಗಳು ಚಿತ್ರದುರ್ಗದಲ್ಲಿ ನಮ್ಮ ಶೋಷಿತ ಹಾಗೂ ಹಿಂದುಳಿದ ವರ್ಗದವರ ಒಂದು ಸಮಾವೇಶ, ಕಾಂತರಾಜ್ ಆಯೋಗ ವರದಿ.
ಆ, ಚರ್ಚೆ ಮಾಡಿ ಮಾತನಾಡಿ ಆ ಆ ಕಾರಣಕ್ಕೋಸ್ಕರ ಇವತ್ತು ಇಲ್ಲಿ ಈ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ನೀವು ನಮ್ಮ ಉದ್ದೇಶವನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಸಂದೇಶವನ್ನ ಆ, ತಾಲೂಕಿನಾದ್ಯಂತ ಕಳಿಸ್ತೀವಿ ಅನ್ನೋ ಆ, ನಿಟ್ಟಿನಲ್ಲಿ ಆ, ನಾನು ಮಾತನಾಡ ರಾಜ್ಯ ಮಟ್ಟದ ಒಂದು ಸಮಾವೇಶ ಚಿತ್ರದುರ್ಗದಲ್ಲಿ ನಡೀತಾ ಇದೆ. ಆ, ಏನು ಕಾಂತರಾಜ್ ಅವರ ವರದಿ ಇದೆಯೋ ಅದು ಜಾರಿ ಆಗ್ಬೇಕು, ಬಹಿರಂಗ ಆಗ್ಬೇಕು. ಆ ನಿಟ್ಟಿನಲ್ಲಿ ಆ, ನಮಗೆ ಸಿಗಂತ ಸವಲತ್ತುಗಳು ಆಯಿಂದ ಅನ್ನಂತ ಏನ್ ವರ್ಗ ಇದೆಯೋ ಅಲ್ಲಿ ಸೇರಂತ ಪಂಗಡಗಳು ಇದಾವೆ, ಅವೆಲ್ಲವೂ ಜೆನ್ಯೂನ್ ಆಗಿರ್ತಕ್ಕಂಥ ರೀತಿಯಲ್ಲಿ, ನ್ಯಾಯಯುತವಾಗಿರ್ತಕ್ಕಂಥ ರೀತಿಯಲ್ಲಿ ಆ, ಸಿಗ ಸವಲತ್ತನ್ನ ಪಡೆಯೋದಕ್ಕೆ ಈ ಮುಖೇನ ನಾವು ಆ, ನಮ್ಮ ಹಕ್ಕೊತ್ತಾಯಕ್ಕೆ ಹೋರಾಟವನ್ನು ಮಾಡಬೇಕು, ನಾವೆಲ್ಲ ಒಂದ್ ಕಡೆ ಸೇರ್ಬೇಕು ಅನ್ನೋ ನಿಟ್ಟಿನಲ್ಲಿ ಬೃಹತ್ತಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬಹಳ ಹತ್ರ ಮೂವ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ದೂರ ಇದ್ದೀವಿ ನಾವು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ನಮ್ಮ ಈ ಕ್ಷೇತ್ರ ಎಸ್ ಟಿ ಕ್ಷೇತ್ರ. ಹಾಗಾಗಿ ಆ, ಈ ಕ್ಷೇತ್ರದಲ್ಲಿ ಆ, ಬಹಳ ಜನ ಎಸ್ ಸಿ ಎಸ್ ಟಿ ಆಯಿಂದ ಇದಕ್ಕೆ ಸೇರಿದಂತ ಸಮುದಾಯಗಳಿದಾವೆ. ಅದಕ್ಕೆ ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೋಸ್ಕರ ನಾವು ಅಲ್ಲಿ ಭಾಗವಹಿಸಬೇಕಾಗ್ತದೆ. ಭಾಗವಹಿಸೋದ್ರ ಮುಖಾಂತರ ನಮ್ಮ ಸವಲತ್ತುಗಳನ್ನ ಪಡ್ಕೋಬೇಕಾಗ್ತದೆ.
ಆ, ಯಾರೂ ಸಹ ಇವತ್ತು ನಮಗೆ ಕೂಗದಲೆ, ಧ್ವನಿ ಎತ್ತದಲೆ ನಮ್ಮ ಭಾಗವನ್ನು ಯಾರೂ ಕೊಡೋದಿಲ್ಲ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡಿದ್ವಿ. ತುಂಬ ಯಶಸ್ವಿ ಆಗ್ತದೆ, ಉತ್ತಮವಾದ ಪ್ರತಿಕ್ರಿಯೆ ಇದೆ.
ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನೂತನವಾಗಿ ಆರಾಧನಾ ಸಮಿತಿ ಸದಸ್ಯರಾಗಿ ಆಯ್ಕೆಯಾದ ದಲಿತ ಸಮುದಾಯದ ದೊಣ್ಣೆಹಳ್ಳಿ ಬಸವರಾಜ್ ಅವರಿಗೆ ಮಾದಿಗರ ಸಮುದಾಯದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ನೂತನವಾಗಿ ಆಯ್ಕೆಯಾದ ದೊಣ್ಣೆಹಳ್ಳಿ ಬಸವರಾಜ್ ಅವರಿಗೆ ಪುಷ್ಪಮಾಲೆ, ಶಾಲ್ ಹಾಕುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಸಿದ್ದಪ್ಪ ಪೂಜಾರ್ ಮಾತನಾಡಿದವರು, ಪಕ್ಷ ನಿಷ್ಠೆಯನ್ನು ಗುರುತಿಸಿ ದಲಿತ ಸಮುದಾಯದ ಬಸವರಾಜ್ ಅವರಿಗೆ ಶಾಸಕ ಬಿ ದೇವೇಂದ್ರಪ್ಪನವರು ಆರಾಧನಾ ಕಮಿಟಿಗೆ ಸದಸ್ಯರಾಗಿ ಆಯ್ಕೆ ಮಾಡಿರುವುದು ದಲಿತ ಸಮುದಾಯದಿಂದ ಅಭಿನಂದನೆಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಮುದಾಯದ ಮುಖಂಡರಾದ ಗ್ಯಾಸ್ ಅಂಗಡಿ ಮಾಲೀಕರಾದ ಓಬಣ್ಣ, ವಕೀಲ ಹನುಮಂತಪ್ಪ, ಕೆಚ್ಚೇನಹಳ್ಳಿ ಬಸವರಾಜ್, ವಿಜಯ್ ಕೆಂಚೋಳ್, ರೈತ ಮುಖಂಡ ಹೇಮರೆಡ್ಡಿ ಸೇರಿದಂತೆ ಸಮಾಜದ ಮುಖಂಡರು ಮತ್ತಿತರರಿದ್ದರು.
ಯುವ ಸಂಘಟನೆಯ ಚತುರರು ಬಸವರಾಜ್ ದೊಣ್ಣಳ್ಳಿ ಇವರಿಗೆ ಇವರ ಪಕ್ಷ ಸಂಘಟನೆಯ ಮೆಚ್ಚಿ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದೇವೇಂದ್ರಪ್ಪನವರು ಇಂದು ನಮ್ಮ ಮಾದಿಗ ಸಮಾಜದ ಯುವ ಮುಖಂಡರಾದ ಬಸವರಾಜ್ ಅವರಿಗೆ ಆರಾಧನಾ ಸಮಿತಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಾವು ಸಮಾಜದ ಪರವಾಗಿ ಮಾನ್ಯ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.